ಮಾಟ ಮಂತ್ರದಿಂದ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೋದು ಹೇಗೆ? ಇದಕ್ಕೆ ಪರಿಹಾರ ಈ ವಿಡಿಯೋದಲ್ಲಿ. ಮಾಟ ಮಂತ್ರ ದುಷ್ಟಶಕ್ತಿ ಮತ್ತು ಸ್ವಾರ್ಥದ ಉದ್ದೇಶಕ್ಕಾಗಿ ಅಲೌಕಿಕ ಶಕ್ತಿಯನ್ನು ಬಳಸಬಹುದು. ದೈಹಿಕವಾಗಿ, ಮಾನಸಿಕವಾಗಿ ಅಥವಾ ಆರ್ಥಿಕವಾಗಿ ಯಾರನ್ನಾದರೂ ನಾಶಪಡಿಸುವಂಥ ಉದ್ದೇಶದಿಂದ ಈ ಒಂದು ಮಾಟ ಮಂತ್ರವನ್ನು ಮಾಡ್ತಾರೆ. ಜಗತ್ತಿನಲ್ಲಿ ಹೇಗೆ ಒಳ್ಳೆಯ ಧನಾತ್ಮಕ ಶಕ್ತಿಗಳು ಇದೆಯೋ ಅದೇ ರೀತಿಯಾಗಿ ಕೆಟ್ಟ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು ಕೂಡ ಇದೆ ಅನ್ನುವಂಥದ್ದು ಸಾಮಾನ್ಯ. ಅಲ್ಲದೆ ದುರ್ಬಲ ಮನಸ್ಸಿನವರು ಈ ನಕಾರಾತ್ಮಕ ಶಕ್ತಿಗಳಿಗೆ ಹೆಚ್ಚು ಸಿಲುಕ್ತಾರೆ ಅಂತ ಕೂಡ ಹೇಳಲಾಗತ್ತೆ. ಅದರಲ್ಲೂ ಕೂಡ ನೀವು ದುಷ್ಟಶಕ್ತಿಗಳ ಬಗ್ಗೆ, ಮಾಟ ಮಂತ್ರದ ಬಗ್ಗೆ ಕೇಳಿರಬಹುದು. ಮಾಟ ಮಂತ್ರದಲ್ಲಿ ದುಷ್ಟ ಶಕ್ತಿಗಳನ್ನು ಆವಾಹನೆ ಮಾಡಿ ತಮಗೆ ಬೇಕಾದಂಥ ಕೆಟ್ಟ ಕೆಲಸಗಳನ್ನು ಮಾಡಿಸಲಾಗುತ್ತೆ. ಮಾಟ ಮಂತ್ರವು ದುಷ್ಟ ಮತ್ತು ಸ್ವಾರ್ಥದ ಉದ್ದೇಶಗಳಿಗಾಗಿ ಅಲೌಕಿಕ ಶಕ್ತಿಯನ್ನು ಬಳಸಲಾಗುತ್ತೆ. ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಆರ್ಥಿಕವಾಗಿ ಯಾರನ್ನಾದರೂ ನಾಶಪಡಿಸುವಂಥ ದುರುದ್ದೇಶದಿಂದ ಈ ಒಂದು ಮಾಟ ಮಂತ್ರಗಳನ್ನು ಮಾಡ್ತಾರೆ. ಈ ಮಾಟ ಮಂತ್ರ ಅನ್ನುವಂಥದ್ದು ಬಹಳ ಹಿಂದಿನಿಂದಲೂ ಕೂಡ ಇದೆ. ಅಂದಹಾಗೆ ಮಾಟ ಮಂತ್ರ ಅನ್ನುವಂಥದ್ದು ಹೊಸದೇನೂ ಅಲ್ಲ. ಈ ಬ್ಲ್ಯಾಕ್ ಮ್ಯಾಜಿಕ್ ಹಳೆಯ ಕಾಲದಿಂದಲೂ ಕೂಡ ಇದೆ. ಬಲಿಪಶುವಿನ ಕೂದಲು, ಬಟ್ಟೆ, ಫೋಟೋ ಅಥವಾ ನೇರವಾಗಿ ಕಣ್ಣುಗಳನ್ನು ನೋಡುವ ಮೂಲಕ ಮಾಟ ಮಂತ್ರಗಳನ್ನು ಮಾಡ್ತಾರೆ. ಅದರಲ್ಲೂ ದುರ್ಬಲ ಮನಸ್ಸನ್ನು ಹೊಂದಿರುವಂಥವ್ರು, ದುರ್ಬಲ ಜಾತಕಗಳನ್ನು ಹೊಂದಿರುವಂಥವ್ರು ಅಥವಾ ಜಾತಕದಲ್ಲಿ ದೋಷವುಳ್ಳಂತಹ ವ್ಯಕ್ತಿಗಳು ನಮ್ಮ ಸುತ್ತಲೂ ಕೂಡ ದುರ್ಬಲ ಸೆಳೆತವನ್ನು ಹೊಂದಿರುವಂತಹ ಕಾರಣದಿಂದಾಗಿ ಮಾಟ ಮಂತ್ರಕ್ಕೆ ಸುಲಭವಾಗಿ ಗುರಿಯಾಗ್ತಾರೆ. ನಿದ್ರೆಯಲ್ಲಿ ಅಡಚಣೆ ಆಗುವಂಥದ್ದು, ಎತ್ತರದಿಂದ ಬೀಳುವಂತಹ ಕೆಟ್ಟ ಕನಸುಗಳು ಬೀಳುವಂಥದ್ದು, ಮೈಬಣ್ಣ ಕಪ್ಪಾಗುವಂಥದ್ದು, ತಲೆ ಕೂದಲು, ವಿಲಕ್ಷಣ ನಡವಳಿಕೆ ಇತ್ಯಾದಿ ಕೆಲವು ಕಾರಣದಿಂದಾಗಿ ಈ ರೀತಿಯಾದಂಥ ಮಾಟ ಮಂತ್ರಗಳು ನಡೆಸಲಾಗುತ್ತೆ. ಇವೆಲ್ಲ ಕೆಲವು ಮೂಲಭೂತ ಲಕ್ಷಣಗಳು ಅಂತ ಕೂಡ ಹೇಳಬಹುದು. ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟ ಮಂತ್ರಕ್ಕೆ ನೀವು ಒಳಗಾಗಿದ್ದೀರಾ? ಹಾಗಿದ್ರೆ ಈ ಒಂದು ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಿ. ನೀವು ಅಥವಾ ನಿಮ್ಮ ಕುಟುಂಬ ಪದೇ ಪದೇ ಅಪಘಾತಗಳಿಗೆ ಬಲಿಯಾಗ್ತಾ ಇದ್ರೆ, ನೀವು ಎಲ್ಲ ಸಮಯದಲ್ಲೂ ಕೂಡ ದುರಾದೃಷ್ಟಗಳನ್ನು ಹೊಂದಿರುವಂಥ ಭಾವನೆ ಇದ್ರೆ, ನೀವು ಎಲ್ಲ ಸಮಯದಲ್ಲೂ ಕೂಡ ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಿಯಂತ್ರಣವನ್ನು ಕಳೆದುಕೊಳ್ತಾ ಇದ್ರೆ ನಿಮ್ಮ ಮೇಲೂ ಕೂಡ ಮಾಟ ಮಂತ್ರ ಪ್ರಯೋಗ ಆಗಿರಬಹುದು. ನೀವು ಪದೇ ಪದೇ ಹಣಕಾಸಿನ ನಷ್ಟವನ್ನು ಅನುಭವಿಸ್ತಾ ಇದ್ರೆ, ನೀವು ಜೀವನದ ಉತ್ಸಾಹವನ್ನು ಕಳೆದುಕೊಳ್ತಾ ಇದ್ರೆ, ಅಥವಾ ತುಂಬ ಕಠಿಣವಾದಂಥ ಪ್ರಯತ್ನ ಮಾಡಿದ ನಂತರವೂ ಕೂಡ ನಿಮ್ಮ ಸಂಬಂಧಗಳು, ನಿಮ್ಮ ಪ್ರಯತ್ನಗಳು ವಿಫಲವಾಗ್ತಾ ಇದ್ರೆ ಇದು ಕೂಡ ಮಾಟ ಮಂತ್ರ ಆಗಿರಬಹುದು ಅನ್ನುವಂಥ ಲಕ್ಷಣ.
ಇನ್ನು ಖ್ಯಾತ ಜ್ಯೋತಿಷಿಗಳು ಹಾಗೆ ಇದರ ಬಗ್ಗೆ ತಿಳಿದುಕೊಂಡಿರುವಂಥವ್ರು ಹೇಳೋ ಪ್ರಕಾರವಾಗಿ ಈ ರೀತಿಯಾದಂಥ ಲಕ್ಷಣಗಳು ಕಂಡು ಬಂದರೆ ನೀವು ಕೂಡ ಮಾಟ ಮಂತ್ರಕ್ಕೆ ಒಳಗಾಗಿದ್ದೀರಾ ಅಂತಲೇ ಅರ್ಥ. ಇದರಿಂದ ನಿಮ್ಮನ್ನ, ನಿಮ್ಮ ಪ್ರೀತಿ ಪಾತ್ರರನ್ನ, ಜೊತೆಗೆ ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಹೇಗೆ ಇದರಿಂದ ಹೊರಗೆ ಬರುವಂಥದ್ದು? ಕೆಲವೊಂದು ಟಿಪ್ಸ್ಗಳು ಲಭ್ಯವಿದೆ. ಅಮಾವಾಸ್ಯೆಯ ರಾತ್ರಿ ಕಪ್ಪು ದಾರವನ್ನು ತೆಗೆದುಕೊಂಡು ಅದರ ಮೇಲೆ ಸಮಾನ ಅಂತರದಲ್ಲಿ 7 ಗಂಟುಗಳನ್ನು ಕಟ್ಕೊಳ್ಬೇಕಂತೆ. 7 ಒಣಗಿದ ಕೆಂಪು ಮೆಣಸಿನಕಾಯಿಯನ್ನ ದಾರದ ಮೇಲೆ 7 ಬಾರಿ ತಿರುಗಿಸಿ ಅವುಗಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ. ನಿಮ್ಮ ಮನೆ ಅಥವಾ ಕಟ್ಟಡದ ಹೊರಗೆ ಸ್ವಲ್ಪ ಎಣ್ಣೆಯನ್ನ ಹಾಕಿದ ನಂತರ ಬಟ್ಟೆಯನ್ನ ಸುಟ್ಟು ಬಿಡಿ. ನಿಮ್ಮ ಬಲಗಾಲಿಗೆ ಆ ಕಪ್ಪು ದಾರವನ್ನ ಧರಿಸಿಕೊಳ್ಳಿ. ಒಂದು ವೇಳೆ ನಿಮ್ಗೇನಾದರೂ ಮಾಟ ಮಂತ್ರ ಆಗಿದೆ ಅನ್ನುವಂಥ ಅನುಮಾನಗಳಿತ್ತು ಅನ್ನುವಂಥದ್ದಾದರೆ ಪ್ರತಿದಿನ ಈ ಕೆಲಸವನ್ನ ಮಾಡಬೇಕು. ನಿಮ್ಮ ಮನೆಯಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಕರ್ಪೂರವನ್ನು ಹಚ್ಚಬೇಕು. ಕಪ್ಪು ಸಾಸಿವೆ, ತುಳಸಿ ಎಲೆಗಳು, ಪುದೀನ ಎಲೆಗಳು, ನಿಂಬೆಯ ಸಿಪ್ಪೆ, ನೀಲಗಿರಿ ಎಣ್ಣೆ ಅಥವಾ ನೀಲಗಿರಿ ಎಲೆಗಳನ್ನು ತೆಗೆದುಕೊಂಡು 7 ನಿಮಿಷಗಳ ಕಾಲ ನೀರಿನಲ್ಲಿ ಕುದಿಸಿ ಮತ್ತು 7 ಭಾಗಗಳಾಗಿ ಅದನ್ನು ವಿಂಗಡಿಸಿ ಪ್ರತಿ ಭಾಗವನ್ನು ನಿಮ್ಮ ದೇಹದ ಮೇಲೆ ಸುರಿದುಕೊಳ್ಳಿ. ಇದೇ ರೀತಿ ಸತತ 7 ದಿನದವರೆಗೆ ಮಾಡಿದ್ರೆ ದುಷ್ಟಶಕ್ತಿ ನಮ್ಮಿಂದ ದೂರವಾಗುತ್ತೆ. ಋಣಾತ್ಮಕ ಶಕ್ತಿಗಳಿಂದ ರಕ್ಷಣೆ ಮಾಡುವಂಥ ಕೆಲವೊಂದು ದೇವರ ಫೋಟೋಗಳನ್ನು, ಪೂಜೆ ಪುನಸ್ಕಾರಗಳನ್ನು ಮನೆಯಲ್ಲಿ ಆಗಾಗ ಮಾಡ್ತಾ ಇರಬೇಕು. ಮಾನಸಿಕವಾಗಿ ಹೆಚ್ಚು ನಕಾರಾತ್ಮಕ ಆಲೋಚನೆಗಳು ಬರ್ತಾ ಇದ್ರೆ ಒಮ್ಮೆ ಜ್ಯೋತಿಷಿಗಳನ್ನು ಭೇಟಿ ಮಾಡಿದ್ರೆ ಒಳ್ಳೆಯದು ಅನ್ನುವಂಥದ್ದು ನಮ್ಮ ಭಾವನೆ. ಈ ವಿಡಿಯೋದಲ್ಲಿ ತಿಳಿಸಿರುವಂತಹ ಮಾಹಿತಿಗಳು ಕೇವಲ ಸಂಗ್ರಹ ಆಗಿದ್ದು, ನಂಬೋದು ಬಿಡೋದು ಎಲ್ಲವೂ ಕೂಡ ನಿಮಗೆ ಬಿಟ್ಟಿದ್ದು. ಇದಕ್ಕೆ ಮಿತ್ರರ ಮಿತ್ರ ವಾಹಿನಿ ಯಾವುದೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಿಲ್ಲ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.